Hi friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ಸೊ ಬ್ಲಾಗ್ ಈಗ ಕಂಟಿನ್ಯೂ ಮಾಡಕಂತೀನಿ ನೋಡ್ರಿ. ತಂಗಿದ ಈಗ ಡಿಸ್ಚಾರ್ಜ್ ಮಾಡ್ಕೊಂಡು ಮನೆಗೆ ಬರಕತ್ತಾರ. ಸ್ವಲ್ಪ Baby welcome decoration ಮಾಡ್ಬೇಕು ಅಂತ ಅನ್ಕೊಂಡಿನಿ. ಸೊ ಹೆಂಗ್ ಮಾಡ್ತೀನಿ ಅಂತ ಹೇಳಿ ಗೊತ್ತಿಲ್ಲ.
ನಡೀರಿ ಅವ ನಾಟಕ ಬೆಂಕಿ.
ತೊಂಬರ್ಲಿ ಡೆಕೋರೇಷನ್ ಬರೋನ್ ತೊಂಬರ್ರಿ, ಊದ್ರಿ ಬಡ ಬಡ ಊದ್ರಿ, ಅಷ್ಟು ಊದ್ರಿ,
ಇಷ್ಟು ಇಷ್ಟು ಇವ್ರು ತಗೊಂಡ್ಬರ್ರಿ, ಏನೇನು ತಗೊಂಡ್ಬಂದಿರಿ ನೀವು?
ಅಷ್ಟು ಊದ್ ಬಿಡ್ರಿ. ಅವ್ನ ಈಗ ಏನ್ ಮಾಡು, ಒಂದ್ ಸ್ವಲ್ಪ ಉಳಿಸ್ರೆ ನೋಡೋಣ. ಪಿಂಕ್ ಕಲರ್ ಊದ್ರಿ, ಎಲ್ಲ ಪಿಂಕ್ ಎಸದು ಅಷ್ಟು ಊದ್ರಿ.
ಇದು ಹಳದಿ ಹಳದಿ ಕಲರ್,
ಪಿಂಕ್ ಇಲ್ಲ.
ಹಳದಿ ಕಲರ್ ಊದ್ರಿ, ಹಳದಿ ಎಸದು ಅಷ್ಟು.
ಹಳದಿ
ಇದು ಇದು ನಾವು
ಅವು ಹಳದಿ ಐತಲ್ಲ ಅವು
ಹ್ಮ್
ಬ್ರೌನ್
ಪರ್ಪಲ್ ಕಲರ್ ಆರು.
ಹ್ಮ್ ಪಿಂಕ್ ಎಸದ ಅಷ್ಟು ಊದ್ರೆ ಎಲ್ಲ ಎಗೆದವನ.
ಐದು.
ಒಂದ್ ಲಾಸ್ಟ್ ಆರು ನೋಡು. ಇವು ಇಷ್ಟು ಆರು ಇವು ಇವು ಇಷ್ಟು ಆರು ಇವು
ಹ್ಮ್ ಹ್ಮ್ ಪಿಂಕ್ ಎಲ್ಲ ಊದ್ರಿ ಫಸ್ಟ್. ಈಗ ನೋಡ್ರಿ, ಈಗ ಅವ್ರನ್ನ ಅಲ್ಲಿ ಬಲೂನ್ ಊದಕ್ ಹಚ್ಚಿ ನಾನು ಇವಾಗ ಇಲ್ಲಿ ರಂಗೋಲಿ ಹಾಕಕ್ಕೆ ಸ್ಟಾರ್ಟ್ ಮಾಡೀನಿ. ಮೇನ್ ಡೋರ್ನಿಂದನ ಸ್ಟಾರ್ಟ್ ಮಾಡಾಕಂತೀನಿ. ಈಗ ಡೆಕೋರೇಷನ್ ಇಲ್ಲಿಂದನ ಸ್ಟಾರ್ಟ್ ಮಾಡಿದ್ರಾಯ್ತು ಅಂತೇಳಿ ಅದು ಅರ್ಜೆಂಟ್ ಅರ್ಜೆಂಟಲ್ಲಿ ಹಾಕಕ್ಕಂತೀನಿ. ಫೋನ್ ಮಾಡಿದ್ರೆ ರಿಸೀವ್ ಮಾಡೋವಲ್ರು. ಇಲ್ಲಿ ದಾರಾಗದಾರ ಏನೋ ನನ್ನ ಪ್ಲ್ಯಾನ್ ಎಲ್ಲ ಫ್ಲಾಪ್ ಆಯ್ತು ಏನೋ ಅಂತ ಅನ್ಕೊಂಡು ಒಟ್ಟು ಅವಸರ ಅವಸರಲ್ಲಿ ಹಾಕಕತ್ತೀನಿ ನೋಡ್ರಿ. ಇದು ಪಿಂಕ್ ಕಲರ್ ರಂಗೋಲಿ ಸಾಲತನ ಇಲ್ಲ,
ನಮ್ಮ ಮನ್ಯಾಗ ಒಂದ್ ಐತೆ ಕಡೆ ಮನ್ಯಾಗ.
ತಗೊಂಡ್ ಬರ್ವಾ. ಪಿಂಕ್ ಸ್ವಲ್ಪ ಬೇಕು.
ಯಾಕ ಬೂದ್ ಕಲರ್ ಬೂದೇನ?
ಊದ್ ಬೂದು ಕಲರ್ ಊದು, ಬೂದು ಕಲರ್ ಇಷ್ಟ ಆಕಿ ಶಾಂತವಾಗ, ನನಗೂ ಇಷ್ಟ ಬೂದಿ ಕಲರ್.
ನನಗೂ ಇಷ್ಟ.
ಒಂದ್ ಸಾನಿಗೆ ಐತನು ಸುಮಿತ್ರ, ಹಳೇದ್ ಯಾವ್ದಾರ ಬಡ ಬಡ ಆಗ್ಬಿಡ್ತೈತಿ.
ಸಾಂಗ್ ಇಲ್ಲ ಇಲ್ಲ ಸಾಂಗ್ ಇಲ್ಲ.
ಫೋನ್ ಎತ್ತಿ ರಿಸೀವ್ ಮಾಡವಲ್ರ, ದಾರ್ಯಾಗ ಅದಾರ ಅಂತ ಹೇಳ್ಬೇಕ.
ಇಷ್ಟೇ ಸಾಕು, ಇಷ್ಟು ಸಾಕು.
ನಾನು ದಾರ್ಯಾಗ ಅದಾರ ಅಂತ ಹೇಳು. ಹ್ಮ್
ಎಷ್ಟ್ ಆಗುತ್ತೆ ಅಷ್ಟ್ ಮಾಡ್ತೀನಿ, ಮತ್ತೇನ್ ಮಾಡಿ.
ಅಲ್ಲಿದ್ರೆ ಏಕ ಇಲ್ಲ ಹಾಕುದು ನಾವು.
ಹ್ಮ್ ಈ ಮೆಟ್ಲು ಮಟ್ಟ ಹಾಕ್ತೀನಿ.
ಪೂರಾ ಪಿಂಕ್ ಕಲರ್ ಖಾಲಿ. ಕೇಸರಿ ಬಿಳಿ ಹಸಿರು, ಕೇಸರಿ ಬಿಳಿ ಹಸಿರು.
ಇಂಡಿಯಾ ಕಲರ್
ಹ್ಮ್
ಇದು ವೈಟ್ ಸ್ವಲ್ಪ ಆಕೈತೆ, ಹೌದಾ?
ಹ್ಮ್ ಅಲ್ಲಿ ನೋಡ್ ಸೈ.
ಮಮ್ಮಿ, ಇಂಡಿಯಾ ಕಲರ್ ಐತೆ ಸ್ವಲ್ಪ, ಇಂಡಿಯಾ ಕಲರ್.
ಹ್ಮ್ ನೀವೊಂದ್ ದಿವ್ಸ ಊದನ್ಲಿತ್ತ ಹೌದಲ್ಲ, ಅದು ಆರೆಂಜ್, ಅದು ಇದೇನಂತ ಗ್ರೇ ಕಲರ್, ಅದು ಸ್ವಲ್ಪ ವೈಟ್ ಕನಕ ಊದಿದ್ರು.
ಹ್ಮ್ ಇದು ಬ್ಲೂ ಕಲರ್.
ಹ್ಮ್
ಕೇಸರಿ ಬಿಳಿ ಹಸಿರು.
ಹ್ಮ್ ಬಡ ಬಡ ಊದ್ರಿ, ಬಾ ದೊಡ್ಡ ಮಾಡ್ಬೇಡ್ರಿ, ಅವು ಇನ್ನೂ ದೊಡ್ಡ ಅವು ಸುಮಿತ್ರ.
ಇದೊಂದಿಟ್ಟು ಬ್ಲೂ ಬ್ಲೂ ಗೊತ್ತ.
ಮತ್ತೇನ್ ಮಾಡುವ?
ಕರೆಕ್ಟ್ ಸ್ವಲ್ಪ ಸಣ್ಣ ಊದ್ರಿ.
ಇಟ ಮಾಡ್ಲೇನ ಇಟ ಮಾಡ್ಲೇನ?
ಒಟ್ಟಿ ಅದಕ್ಕಿಂತ ಒಂದ್ ಸ್ವಲ್ಪ ಸಣ್ಣ ಮಾಡಿ, ತೀರಾ ಸಣ್ಣ ಮಾಡ್ಬೇಡ.
ಮಾಡಿನ.
ನೋಡ್ರಿ ಫ್ರೆಂಡ್ಸ್, ಈಗ ಈ ರೀತಿ ಹಾಕಿನಿ. ಇಲ್ಲಿ ಮಿಡಲ್ ಏನೈತಲ್ಲ, ಇಲ್ಲಿ welcome to baby girl ಅಂತ ಬರಿಬೇಕು. ಸೊ ಅದು ಲಾಸ್ಟಿಗೆ ಬರಿತೀನಿ, ಹೊರಗೆ ಹೋಗಿ ಬರಿಬೇಕು. ಸೊ ಇಲ್ಲೊಂದು ಸ್ವಲ್ಪ ಮೆಟ್ಲವರೆಗೂ ಒಂದೊಂದು ಫ್ಲವರ್ ರೀತಿ ಹಾಕೋಣ ಅಂತ ಅನ್ಕೊಂಡೇನಿ. ಅನ್ವಿತಾ ಎಷ್ಟು ಎರಡು ಏಳು ರಂಗೋಲಿ ಹಾಕ್ತಾವ ಗೊತ್ತು?
ನಂಗೆ ಹಾಕಾಕ ಬರ್ಲಿ, ಇನ್ನೂ ಎರಡು ಹೇಳಿದ್ದು.
ನನಗೂ ಹಾಕಾಕ್ ಬರುದಿಲ್ಲ. ಆಕಿನ ಕೈಲಿ ಹಾಕಿಸ್ಬೇಕಂದ್ರ ಇನ್ನು ಪರ್ಫೆಕ್ಟ್ ಕಲ್ತಿಲ್ಲ ಆಕಿ.
ಹ್ಮ್
ನಾನು ನೆಲದ ಮೇಲೆ ಕುಂತ ಬಿಟ್ಟೆ.
ಹ್ಮ್ ನೆಲದ ಮ್ಯಾಗಲೇ ಕುಂತ್ ಬಿಡಿ ಅವನ್.
ಚಲೋ ಅನಿತಾ ನೆಲದ ಮ್ಯಾಗ ಕುಂತ್ಲ. ಮಮ್ಮಿ, ನೆಲದ ಮ್ಯಾಗ ಕುಂದ್ರೋದನ್ನ ಸ್ವಲ್ಪ ಹೆಲ್ತಿ ಗುಡ್ ಅಲ್ಲ.
ಹೌದು, ನೆಲದ ಮ್ಯಾಗನ ಕುಂದಿರ್ಬೇಕು ಮತ್ತ.
ಯವ್ವ ಇದನ್ನ ಮೋಟ್ರ್ ಹಚ್ಚಿ ತೊಳಿ ಅಂದಿದ್ಲು, ತೊಳಿಲೇ ಇಲ್ಲ ನಾನು.
ಇರ್ಲಿ ಬಿಡು, ಸರಿ ಅರಣ್ಯ.
ಸಣ್ಣ ದೊಡ್ಡದು ಮಾಡ್ಬೇಕಾಗಿತ್ತು ಮಮ್ಮಿ. ಅದು
ಇಲ್ಲಿ ಒಂದ ಮೆಟ್ಲಿಗೆ ಹಾಕ್ಬಿಡ್ತೀನಿ, ಎಲ್ಲ ಬೇಡ ವಲ್ಲ.
ಬೇಡ. ಹ್ಮ್
ಇಷ್ಟೆಲ್ಲ ವೇಸ್ಟ್ ಪುಡಿ ಆಮೇಲೆ, ಹೌದಾ ಮಮ್ಮಿ?
ನೋಡ್ರಿ ಫ್ರೆಂಡ್ಸ್, ಈ ರೀತಿಯಾಗಿ ಸಿಂಪಲ್ ಆಗಿ ರಂಗೋಲಿ ಹಾಕಿ ನನ್ನ ಮಗಳನ್ನ welcome ಮಾಡೋಣ, ತಂಗಿ ಮಗಳನ್ನ ಅಂತೇಳಿ. ಸೊ ಹಿಂಗೆ ರಂಗೋಲಿ ಹಾಕಿ ನೋಡ್ರಿ. ನಾನಂತೂ ವೆರಿ ಎಕ್ಸೈಟೆಡ್, ಯಾವಾಗ ಬರ್ತಾಳ ನನ್ನ ಮಗಳು ಅಂತೇಳಿ. ಸೊ ತಂಗಿ ಮಗಳಾದರೂ ಅಕ್ಕಿ ನನ್ನ ಮಗಳಿದ್ದಂಗನ. ಸೊ ನನ್ನ ಮಗಳಿಗೋಸ್ಕರ ನಾನು ಇಷ್ಟು ಮಾಡಲಿಲ್ಲ ಅಂದ್ರೆ ಹೆಂಗೆ? ನನ್ನ ಕೈಲಾದಷ್ಟು ನಾನು ಮಾಡೋಣ, welcome ಮಾಡೋಣ ಖುಷಿಲೇ ಅಂತೇಳಿ. ಇದರಿಂದ ತಂಗಿನೂ ಖುಷಿ ಪಡಬೇಕು ಆ್ಯಂಡ್ ನಮ್ಮವ್ವ ಅವರೆಲ್ಲರೂ ಒಟ್ಟು ಖುಷಿ ಪಡಿಸ್ ಪಡಿಸ್ಬೇಕು. ಒಟ್ಟು ಈ ಮೂಮೆಂಟ್ನ ಮೆಮೊರಿಬಲ್ ಆಗಿ ಇಡಬೇಕು, ಸ್ವೀಟ್ ಮೆಮೊರೀಸ್ ಆಗಿ ಉಳಿಬೇಕು ಅಂಥೇಳಿ. ಸೊ ನನ್ನ ಕೈಲಾದಷ್ಟು ನಾನು ಮಾಡಾಕಂತೀನಿ. ಆ್ಯಂಡ್ ನನಗೂ ಈ ರೀತಿ ಎಲ್ಲ ಮಾಡೋಕೆ ಪರ್ಸ್ನಲಿ ಲೈಕ್ ಆಗ್ತೈತಿ ಹೇಳ್ಬೇಕು ಅಂತಂದ್ರೆ. ಒಟ್ಟಿನಲ್ಲಿ ನಾನು ಸುತ್ತ ಇರೋರನ್ನ ಖುಷಿಯಾಗಿ ಇಡಬೇಕು. ನನ್ನ ಕೈಲಾದಷ್ಟು ನಾನು ಪ್ರಯತ್ನ ಮಾಡಿರ್ತೀನಿ ನಾನು ಸುತ್ತ ಇರೋರನ್ನ ಖುಷಿಯಾಗಿ ಇಡೋದಕ್ಕೆ. ಅವರು ಖುಷಿಯಾಗಿದ್ರೆ ನಾನು ಖುಷಿಯಾಗಿರ್ತೀನಿ. ಈ ರೀತಿ ಮೆಂಟಾಲಿಟಿ ಅವಳು ನಾನು. ಅದ್ರಾಗ ಬೇರೆ ಈಗ ದೊಡ್ಡಮ್ಮ ಆಗೀನಿ, ಅದು ನನ್ನ ಫಸ್ಟ್ ತಂಗಿ ಮಗಳಿಂದ. ಸೊ ನನ್ನ ತಂಗಿ ಮಗಳಿಗೋಸ್ಕರ ದೊಡ್ಡಮ್ಮ ಆಗಿ ಇಷ್ಟು ಮಾಡಿಲ್ಲ ಅಂದ್ರೆ ಚೆನ್ನಾಗಿರಲ್ವ? ಸೊ ನನ್ನ ಕೈಲಾದಷ್ಟು ನಾನು ಮಾಡಾಕಂತೀನಿ ನೋಡ್ರಿ. ಸೊ ಇದ್ರ ಮಾಡೋದ್ರಿಂದ ನನಗೂ ಏನೋ ಒಂದು ರೀತಿ ಖುಷಿ ಸಿಗ್ತೈತಿ. ಆ್ಯಂಡ್ ಇನ್ ಫ್ಯೂಚರ್ ಒಳಗೆ ನನ್ನ ತಂಗಿ ಮಗಳು ದೊಡ್ಡೋಳಾದಾಗ ನನ್ನ ದೊಡ್ಡಮ್ಮ ನನಗೋಸ್ಕರ ನಾನು ಹುಟ್ಟಿದಾಗ ಇಷ್ಟೆಲ್ಲ ಮಾಡಿದಾಳಲ್ಲ ಅಂತೇಳಿ ಆಕಿನೂ ನೋಡಿದಾಗ ಖುಷಿ ಆಗುತ್ತಲ್ಲ ಫ್ರೆಂಡ್ಸ್. ಸೊ ಹಾಗಾಗಿ ಇದು ಸ್ವೀಟ್ ಮೆಮೊರಿ ಹಂಗೆ ಉಳಿಲಿ ಅನ್ನೋ ರೀಸನ್ಗೆ ಮಾಡಾಕಂತೀನಿ ನೋಡ್ರಿ ಫ್ರೆಂಡ್ಸ್. ಇವಾಗೆಲ್ಲ ಇದು ಕಾಮನ್ನು. ಸೊ ನಮ್ಮ ಮನೆಯೊಳಗೆ ಫಸ್ಟ್ ಟೈಮ್ ಈ ರೀತಿ ಎಲ್ಲ ಬೇಬಿ welcome decoration ಎಲ್ಲ ಮಾಡಾಕಂತಿರೋದು. ಸೊ ಇದುವರೆಗೂ ಯಾವ ಬೇಬಿಗೂ ಮಾಡಿರಲಿಲ್ಲ. ಸೊ ಇದೇ ಫಸ್ಟ್ ಟೈಮ್ ನೋಡ್ರಿ ಮಾಡಾಕಂತೈತೆ, ಅದು ತಂಗಿ ಮಗಳಿಗೆ.
ಯವ್ವ, ನನ್ ಚಿನ್ನಿ ಬರ್ತಾರೆ ಇವತ್ತ, ನಂಗೆ ಭಾಳ ಖುಷಿ ಆಗತೈತಿ.
Welcome
Welcome.
baby girl. Come to baby
Girl.
ಯಾವ್ದಾರ
ಹ್ಮ್ ಕೆಳಗಿಲ್ಲೇ
ಫ್ಲವರ್ ಅದು ಏನ್ರ ಬಿಡ.
ಹಾರ್ಟ್ ಹಾಕ್ತೀನಿ, ಹಾರ್ಟ್
ಅಯ್ಯೋ ಅಯ್ಯೋ ಮಮ್ಮಿ,
ಹಚ್ಚಿ ಕೊಡಂತ ಹಚ್ಚಿ ಕೊಡಂದ ಈಗ ಒಂದ್ ಐದು ಹಾಕ್ತೆ, ಎರಡು ಹಾಕ್ತೆ ನೋಡು.
ಮೂರ್ ಹಾಕ್ತೀನಿ.
ಹ್ಮ್ ಮೂರ್ ಹಾಕ್ಬಾರ್ದ
ಏನಾಗುತ್ತಾ?
ನೀನ.
ಹ್ಮ್ ಮೂರ್ ಹಾಕ್ಬಾರ್ದಂತ ನೋಡಿ ಇದ್ರಾಗ ಸತಕ್ಕ ಸುಮಿತ್ರ ಅಂತ ನಾಲ್ಕು ಹಾಕಿ ನೋಡಿ.
ಮತ್ತ ಹೌದು. ಹ್ಮ್
ಹ್ಮ್ ಇದಕ್ಕೆ ಇದೊಂದಿಟ್ಟು ಕಲರ್ ಹಾಕ್ಬೇಕು. ರೆಡ್ ಕಲರ್ ಕೊಡು. ಎಲ್ಲದಾರ ಏನ್ ಮಾಡ್ಯಾರ ನಮ್ಮಪ್ಪ ಫೋನ್.
ಕಾಟ ಬೀಳ್ಸ್ಯಾನ ಯಾಕವ?
ಏ ಅರುಣ್, ಮತ್ ಕಾಟ ಬೆಳೆಸಿ ಅದನ. ಅರವಿಂದ್, ನೀನ್ ಹೊರಗೆ ಯಾಕೆ ಹೋದೆ?
ಹ್ಮ್
ಹೌದು, ಹ್ಮ್ ನಡಿ.
ಮಸ್ತ್ ಕಾಣತ್ ನೋಡ್. ನಾಲ್ಕು ಮೂರ್ ಹಾಕಿದ್ರೆ ಚಂದ ಕಾಣ್ತಿದ್ದಿಲ್ಲ ಅದು.
ಮಸ್ತ್ ಕಣ್ಣತ್ತ ನಾಕ.
ಹ್ಮ್
ನಡಿ. ಈಗ ಇವ್ರಂದ್ ಎರಡು ಮೊಮ್ಮಕ್ಕಳಾಗ್ಯಾರ, ಇನ್ನೊಂದು ಬರ್ತೈತೆ ನಾಲ್ಕು.
ಮತ್ತ ನಾಲ್ಕಕ್ಕ ಇಲ್ಲ.
ನಡಿ ಅರ್ವಿನ್ ನೋಡ, ಅರ್ವಿನ್ ಆತ ನಾನು ಕೆಳಗಿನ ಬಲೂನ್ ತಗೊಂಡಿದ್ದು ಎಲ್ಲ ಸೋಫಾ ಮ್ಯಾಗ ಹಾಕ್ರ. ಅವ್ನು ಬ್ಲೂ ಕಲರ್ ಇಲ್ಲ, ಯಾವ ಬಲೂನ್ ಬ್ಲೂ ಕಲರ್ ಇಲ್ಲ ಅದಲ್ಲ, ಎಲ್ಲ ಗ್ರೀನು ಯೆಲ್ಲೋ ಪರ್ಪಲ್. ಹ್ಮ್ ಆ ಇದು ಪರ್ಪಲ್ ಕೊಡು ಇಂತಾವ್. ಇದು ಸ್ವಲ್ಪ ಉದ್ದಾಗೈತಿ, ಗುಂಡನ್ ಕೊಡು.
ಅದು ಪರ್ಪಲ್
ಅದು
ಅಲ್ ಅಲ್ಲೊಂದ್ ಐತಿ ಅಲ್ಲೋ.
ಇದಾವ, ಅಲ್ಲೆರಡು ಅದಾವು.
ಒಂದೆರಡು ಕೊಡಿ. ಇನ್ನೊಂದು ಇನ್ನೊಂದು ಎಲ್ಲಿ ಪರ್ಪಲ್ ಎಲ್ಲ ಎಲ್ಲ ಸುಮ್ ಅಲ್ಲಿ ಕಾಟ ಕಾಟ ತಗೊಂಬ, ಕಾಟ ಬಂದಿದ್ದು ಹಾಕ್ತಾರ ಒಳಗೆ.
ಚುನೇಗ
ಹ್ಮ್ ನಿನ್ನೆ ತಗೊಂಬಂದ್ ಹಾಕಿದ್ರ ಅಂದ್ರ ಕಾಟನೂ ರೆಡಿ ಮಾಡ್ಬೋದಾಗಿತ್ತು ಇವತ್ತನ.
ಹ್ಮ್
ಈಗ ತಗೊಂಬಂದಿಟ್ರ ಕಾಟ.
ಕಾಟಕ್ಕೂ ಒಂದಿಷ್ಟು ಹೂವು
ಹ್ಮ್ ಕಾಟಕ್ಕೂ ಕಟ್ಟನು ತಗೋ ಬಂದ್ ನಿಂದ.
ಒಳಗೆ
ಹ್ಮ್ ಯವ್ವಾ.
ಹೊಡಿ ನೀನು ಮಾಡಿದ
ಮಮ್ಮಿ, ಅದು ಸ್ವಲ್ಪ ಡಿಫ್ರೆಂಟ್ ಆಗತ್ತ ಹೋಗೋ.
ಹ್ಮ್ ಅದನ್ನ ಕೊಡು, ಅದು ಡಿಫ್ರೆಂಟ್ ಆಗುತ್ತೆ. ಟೈಟ್ ಐತಿ, ಜರಂಗಿಲ್ಲ. ಹ್ಮ್ ಇನ್ನೊಂದು ಇನ್ನೊಂದು ಮೂರ್ ಇನ್ನೊಂದು ಹೊಡಿಬೇಕ.
ಹೊಡಿಬೇಕು ಬಂದು.
ಇದೊಂದು ಇದು ಇದೊಂದು ಬೇರೆ, ಇದೊಂದು ಇದೊಂದು. ಹಾ
ಹ್ಮ್
Different different, all is different.
ಬಿಗಿತ್ ಬಿಗಿತಲ್ಲ.
ಹೆಂಗೈತೆ ಅನಿತಾ?
ಚಲೋ ಐತಿ.
ನಿಮ್ ತಂಗಿ welcome.
ಚಲೋ ಇಲ್ಲ.
ನೀ ಚಲೋ ಮಾಡ್ರ ಹಂಗಾದ್ರ ನಿಮ್ ತಂಗಿ ಅರವಿಂದ್ ಚಲೋ ಇಲ್ಲ ಅಂದ್ರ.
ಅವ್ ನಿಂದ್ರ ಬರೋ ರಂಗೋಲಿ ಹಾಕತ್ತ ನಿಂದ್ರ.
ಹೆಂಗಾಗೈತೆ ಸುಮಿತ್ರ?
ಚಲೋ ಆಗಿಲ್ಲ.
ಸೂಪರ್, ಚಂದ ಆಗೈತಿ.
ಚಂದಾಗೈತಿ ಲೋಟಕ್ಕೆ ಬಂದ್ ಕೂಡಲೇ ನೋಡ್ಬಿಟ್ಟು ಖುಷಿ ಅನ್ಸ್ಬೇಕು.
ಹ್ಮ್, ಚಂದ ಆಗೈತಿ.
ಚಲೋ ಆಗಿಲ್ಲ.
ನಿಂದೇನ್ ಗೊತ್ತನ, ನೀ ಚಲೋ ಆಗಿಲ್ಲ ಅಂದ್ರ ಚಲೋ ಆಗೈತೆ ಅಂತ, ಚಲೋ ಆಗೈತೆ ಅಂದ್ರ ಚಲೋ ಆಗಿಲ್ಲ ಅಂತ ನಿಂದು ನಂಗ್ ಗೊತ್ತ. ನೀ ಹಂಗ ತಿಳ್ಕೊಂತಿ ನೋಡಪ್ಪ. ಬಲೂನ್ ಒಂದೊಂದ್ ಸಣ್ಣ ಊದಿದ್ರಿ, ಒಂದೊಂದ್ ಊದಿರಿ. ಇದನ್ನೆಲ್ಲ ಹಾಕ್ಲಿ, ಇಲ್ಲಿ ಹಾಕ್ಲಿ,
ಸ್ಪೈಡರ್ ಮ್ಯಾನ್.
ಏನ್ ಮಾಡ್ಲಿ? ಇಲ್ಲಿ ಹಾಕ್ಲಿ, ಇಲ್ಲಿ
ಹ್ಮ್, ಯಾಕ?
ಹಾಕ್ಲಿ.
ಹ್ಮ್.
ಮಮ್ಮಿ, ಈ ಫ್ಯಾಮಿಲಿ ಒಳಗ್ ನೀ ನೀ ಒಬ್ಬೇಕದಿ ನೋಡು.
ಹ್ಮ್
ಅಂದ್ರ ಓಲ್ಡೆಸ್ಟ್ ಪರ್ಸನ್ ಒಳಗ್ ನೀನ್ ಮತ್ತೆ ಈ ಕಾಲ್ದಂಗ ಅದಿ.
ಹೌದು, ಕಟ್ರಿ ಸುಮಿತ್ರ.
ಮ್ಯಾಗ ಇದು ರೈಟ್ ರಾಟಿ ಮೇಲೆ.
ತೊಂಬರ್ಬಾ ಅನಿತಾ. ಟೈಮ್ ಎಷ್ಟಾತ?
ಟೈಮ್ ಬಂದು ಟೂ ಫಿಫ್ಟೀನ್.
ಟೈಮ್ ಎಷ್ಟಾಗೈತಿ?
ಟೂ ಫಿಫ್ಟೀನ್.
ಎರಡು ಹದಿನೈದು.
ಹ್ಮ್ ದಾರ್ಯಾಗ ಬರಾಕತ್ತಾರ ಮ್ಯಾಮ್ ಮಾಡ್ರ. ಫೋನ್ ಹಚ್ಚಿದ್ರೆ ಎತ್ತವಲ್ರ. ಕೊಡೋಣ. ಯಾವ್ಯಾವ ಬಲೂನ್ ಎಲ್ಲೆಲ್ಲಿ ಹಾಕ್ಬೇಕು, ಹೆಂಗ್ ಡೆಕೋರೇಷನ್ ಮಾಡ್ಬೇಕು ಅನ್ನೋದು ತಿಳಿಯವಲ್ದು. ಒಟ್ಟು ಹೆಂಗ್ ತಲೆ ಬರೋದು ಹಂಗ್ ಮಾಡಾಕಂತೀವಿ. ಒಂದೊಂದ್ ದೊಡ್ಡ ಒಂದೊಂದ್ ಸಣ್ಣ ಊದ್ ಬಿಟ್ರಿ ನೋಡಿ, ಇದು ಹೆಂಗಾಗೈತ್ ನೋಡು.
ಯಾವ್ದು ಮಮ್ಮಿ?
ಡಬಲ್ ಟೈಪ್ ಗಮ್ ತರ ನೆನಪು ಹಾರಿ ಬಿಟ್ಟಿವಿ. ಇದೊಂದಿಟ್ಟು ಐತಿ, ಹಂಗ ಆಗೈತಿ ಒಟ್ಟ. ಏ ಇಟಾಯ್ತಪ್ಪ, ಇದ್ರೊಳಗನ ಅಡ್ಜಸ್ಟ್ ಮಾಡ್ಬೇಕು.
ಅಜ್ಜಿ ಅಡ್ಜಸ್ಟ್ ಅಡ್ಜಸ್ಟ್
ಜಸ್ಟ್
ಅಡ್ಜಸ್ಟ್.
ನೋಡ್, ಮಿಡಲ್ ಐತೆ ಸ್ಮಿತ್ರ ನೋಡ್ರಿ.
ಹ್ಮ್
ನಂಗ
ಮಮ್ಮಿ ನೋಡ್ ಮಮ್ಮಿ, ಎರಡು ಮ್ಯಾಚಿಂಗ್ ಮ್ಯಾಚಿಂಗ್ ಆಗೈತೆ.
ಹ್ಮ್ ಕರೆಕ್ಟ್ ಐತಾ?
ಹೆಂಗಾಗೈತಿ matching?
Green green, orange orange.
ನಾನ ಮ್ಯಾಚ್ ಮಾಡಿ ನಂಗತೆ.
ಇಲ್ಲ ಐತೆ ಗಮ.
ನಿಮ್ ಸಾಮಾನ್ಯ ಎಲ್ಲೆಲ್ಲಿ ಇಡುದು ಕಾಟ ಹೆಚ್ಚು ಕಡೆ ಹಾಕ್ತಾರ ಅನ್ನೋದು ಹೇಳ್ಬಿಟ್ರ
ಹ್ಮ್, ಹೇಳಿರವ್ರು.
ಈಚೆ ಒಮ್ಮೆ ಈಚೆಗೆ ಹಾಕ್ತಾರ ಅಂತ ಅನ್ಸುತ್ತ, ಒಮ್ಮೆ ಆಚೆ ಕಡೆ ಹಾಕ್ತಾರ ಅನ್ಸುತ್ತ ಕಾಟ.
ಹ್ಮ್
ಇವನ ಇದ್ರ ನಿಮ್ಗೆ ಹೊಸ ಅರಿಬೆ ನೀವು.
ಹ್ಞೂ, ನೀರು ಬಂದಿದ್ವು.
ಈಗ ನೋಡ್ರಿ ಫ್ರೆಂಡ್ಸ್, ರೂಮು ಸ್ವಲ್ಪ ಹತ್ತಿಟ್ಕೊಳಕಂತೀವಿ, ಮತ್ತೆ ಕಾಟ ಹತ್ತಕ್ಕೆಲ್ಲ ಬೇಕಲ್ಲ, ಸೊ ಹಂಗಾಗಿ ಈ ಕುರ್ಚಿ ಎಲ್ಲಿ ಇಡ್ತೀವಿ? ಹೌದು,
ಹ್ಮ್, ಅದನ್ನ ಚೇರ್ ಕಟ್ಟಿ ಹೋಗ್ತಾರ.
ಇವನ್ ಇನ್ನೂ ಪ್ಯಾಂಟ್
ಅಕ್ಕನು ಪರಕ್ ಶಾಂತಕ್ಕದು.
ಯಾವಾಗ ಹಾಕೋತಾಳ ಇವನ್ನ?
ಈಗ ಅಡ್ದಾಗ.
ಇವನ್ನ
ಹ್ಮ್
ಇದು ಎಲಾಸ್ಟಿಕ್ ಬಾಳ ಟೈಟ್ ಐತಲ್ಲ, ಅದನ್ನ ಹಾಕೊಳಕ್ ಬರ್ಲಕ್ಕ ಈಗ ಇನ್ನು ಹೊಟ್ಟೆ ಬ್ಯಾನ್ ಆಗುತ್ತ. ಅಂದ್ರು ಒಂದು ಒಂದ್ ನಾಲ್ಕು ತಿಂಗಳಾಗಿಂದ ಹಾಕೊಳಕ್ ಬರುತ್ತ ನೋಡಕ್ಕೆ.
ರಾಟಿ ತೊಗೊಂಬಂದ್ರಲ್ಲ, ಅವಾಗ ತೊಗೊಂಬಂದಾರ.
ಅದ್ರಲ್ಲ ಕಷಿ ಐತ್ಲೆ ಮಮ್ಮಿ.
ಮತ್ತ ಅಲ್ಲಿ ಮಟ್ಟ ಆದ್ರೂ ಒಂದ್ ಸ್ವಲ್ಪ ಇಲ್ಲಿ ಸ್ವಲ್ಪ ಹೊಟ್ಟೆ ನೋವಿರ್ತೇವ. ಇದು ಯಾಕಂದ್ರೆ ಎಲಾಸ್ಟಿಕ್ ಐತಿಲ್ಲ, ಹೊಟ್ಟಿ ಬಿಗಿತೈತಿ.
ಅಮ್ಮಿ, ಅದ್ರಲ್ಲ ಕಷಿ ಐತ್ಲೆ.
ಕಸಿ ಕಸಿ ಇಲ್ಲ ಅದನ್ನ ಇಷ್ಟು ಬರಲ್ಲ ಬರಲ್ಲಕ್ಕಿಗೆ ಇಷ್ಟು ಇದು ಹಿಂಗ ಹಿಚ್ಚಗುತ್ತಿಲ್ಲ ಇದು ಎಲಾಸ್ಟಿಕ್. ಬಡ ಬಡ ಈ ಟೇಬಲ್ ಖಾಲಿ ಮಾಡ್ಕೊಂಡ್ ನಂಗ.
ಅದನ್ನ ಮಾಡ್ಬೇಕೀನಿ. ಇದನ್ನ ಒಬ್ಬರಿಗೆ ಬೈಬೇಕು, ಒಬ್ಬರಿಗೆ ಕರ್ಬೇಕಲ್ಲ.
ಓ, ಇವ ನೋಡಿಲ್ಲ ಅರ್ವಿನ ನೋಡು ಹಿಂದಕ್ಕೆ ಸರಿಯವ.
ಮಮ್ಮಿ, ಹಲಕ ಐತೆ.
ಹೌದು, ಇದ್ರ ಮ್ಯಾಗ ತಾವ ಇಲ್ಲಿ
ಪೂರಾ ಹಲಕ ದ.
ಹೌದಾ, ಸರಿ ನೀ
ಹಾ, ಇದನ್ ಯಾರ್ ತೊಳ್ಯಾರ?
ತೊಳಿತೈತಿ ಸರಿ, ಹಿಂದಕ್ಕೆ ಸರಿ.
ಹ್ಮ್ ನೀನ ಹಾಕಿದೆ, ನೀನ ತೊಳಿದಿರಿ.
ಹ್ಮ್, ಹೆಂಗೈತಿ?
ಚಲೋ ಐತಿ. ಚಲೋ ಇಲ್ಲ.
ಹಿಂಗ ಹಾಕೋದ್ ನೋಡಿ ಇಷ್ಟು.
ಹೌದಾ?
ಸೊ ನೋಡ್ರಿ ಫ್ರೆಂಡ್ಸ್, Baby welcome decoration ಈ ರೀತಿಯಾಗಿ ಮಾಡೀನಿ ಈಗ ಸದ್ಯಕ್ಕೆ, ನೋಡ್ತಿರ್ಬೋದು.
ಅವ್ರು ಜಾಸ್ತಿ ಅಂದ್ರೆ ಜಾಸ್ತಿ ಅಂದವಾಗಿರೋದು ಇದ ರಂಗೋಲಿ.
ಇದು ಇದಕ್ಕೆ ಇವಾಗ ಫ್ಲವರ್ ಸ್ವಲ್ಪ ಹಾಕ್ಬೇಕಂತ ಅನ್ಕೊಂಡಿನಿ.
ಬೈ ಬೈ ನನಗೇನೋ
ಒಮ್ಮೆ ಹಾಕ್ಬೇಕು ಅಂತೇಳಿ ಅನ್ಸತ್ತ, ಒಮ್ಮೆ ಹಾಕ್ಬಾರ್ದು ಅಂತೇಳಿ ಅನ್ಸತ್ತ. ಫ್ಲವರ್ಸ್ ತಗೊಂಬಂದಿನಿ ಚೆಂಡು ಹೂವ ನೋಡ್ರಿ ಇಲ್ಲ ಅದಾವು.
ಅಮ್ಮಿ, ಹಾಕ್ಬೇಡ. ಅಮ್ಮಿ, ಹಾಕ್ಬೇಡ, ಇದ ಚಲೋ ಕಾಣಕತ್ತದ.
ಬಟ್ ಏನಂದ್ರೆ ಇದ್ರ ಮ್ಯಾಗ ಈಗ ಫ್ಲವರ್ಸ್ ಉದುರ್ಸಿದೆ ಅಂತಂದ್ರ ಸರಿ ಕಾಣಲ್ಲೇನೋ, ಗಜಿ ಬಿಜಿಯಾಗಿ ಕಾಣಿಸುತ್ತೇನೋ ಅಂತೇಳಿ ಅನಿಸ್ತೈತಿ ನೋಡ್ರಿ. ಹಾಕ್ಲೋ ಬ್ಯಾಡೋ ಹಾಕ್ಲೋ ಬ್ಯಾಡೋ ಅಂತೇಳಿ ಅನ್ಸಾಕತೈತಿ. ಈಗ ತಗೊಂಬಂದಿನ ಅದ್ರ ಫ್ಲವರ್ ಹಾಕಕ್ಕಂತೇಳಿ ಹಿಂಗ್ ಸೈಡ್ ಬಾರ್ಡರ್ ತರ ಅವ್ರು ಹಾಕನ ಅಂತ ಅನ್ಕೊಂಡಿನಿ. ಅಲ್ಲಿ ಮೆಟ್ಲ ಮೇಲೆ ಹಂಗ ಹಂಗ ಮಾಡ್ತೀನಿ ಈಗ.
ಛೀ, ಮ್ಯಾಮ್, ಥೂ.
ಅಥವಾ ಒಂದ್ ಸಿಂಪಲ್ನೇ ಹಾಕ್ತೀನಿ, ಭಾಳ ಹೂವ ತಂದಿಲ್ಲ, ಇಷ್ಟ ಒಂದ್ ಸ್ವಲ್ಪ ಬಾರ್ಡರ್ ತರ ಹಾಕ್ತೀನಿ,
ಅದ್ರ ಮೆಟ್ಲ ಬಳ ಬಳ ಅನ್ನಕತ್ತೈತಿ.
ಮೆಟ್ಲ ಮ್ಯಾಗ ಹಾಕ್ತೀನಿ.
ಇಷ್ಟ ಹಾಕ್ಬಿಡ್ತೀನಿ, ಇಷ್ಟ ಸಾಕು. ಆ ಕಡೆ ಒಂದು ಬಾರ್ಡರ್ ಹಾಕ್ಬಿಡ್ತೀನಿ.
ಅದು ನನಗ್ ಬೇಜಾರು ಬರತ್ತೆ. ಆದ್ರೆ ವಿಡಿಯೋ ಒಳಗಿಂತ ರಿಯಲ್ ಆಗನ ಲುಕ್ ಚಲೋ ಬರಾಕತೈತಿ.
ಚಂದ ಐತಿ, ಚಂದ ಬರಕತೈತಿ ನೋಡಿದ್ರು.
ಹ್ಮ್
ಇಷ್ಟ ಸ್ವಲ್ಪ ಹೂವ ತಗೊಂಬನ್ನಿ,
ಮತ್ತೆ ಈಗ ಮೆಟಲ್ ಮೇಲೆ ಏನ್ ಹಾಕ್ಯಾಕ ಮಮ್ಮಿ?
ಮೆಟ್ಲ ಮ್ಯಾಗನ ಹಾಕ್ತೀನಿ, ಇನ್ನೂ ಅವಲ್ಲ ಹೂವ.
ಪಾಪು ಬರ್ತೈತಿ ಈಗ ನಮ್ಮ ಮನಿ.
ಹ್ಮ್ ಇನ್ನು ಯಾವಾಗ ಬರ್ತಾಳೋ ನಿಮ್ ತಂಗಿ?
ನಮ್ ತಂಗಿ ಏನ್ ಬರಾಕ್ ರೆಡಿ.
ಹ್ಮ್
ನೀ ನಿಮ್ ತಂಗಿ ಇದಾನೆ ಈಗ.
ಸುಮಿತ್ರ, ಈಗ ಹೆಂಗೈತ್ ನೋಡು. ಹ್ಮ್ ಚೆನ್ನಾಗೈತಿ. ಓಕೆ ಫ್ರೆಂಡ್ಸ್, ಸೊ ನೋಡ್ತಾ ಇರ್ಬೋದು ಈಗ ಬೇಬಿ welcome decoration ಮುಗ್ದೈತಿ. ಸೊ ಫೈನಲ್ ತೋರಿಸ್ತೀನಿ ಈಗ ಬ್ಯಾಕ್ ಕ್ಯಾಮ್ರಾ ಇಂದ ಹೆಂಗಾಗೈತಿ ಅಂತೇಳಿ. ನಮ್ಮ ತಂಗಿ ಮತ್ತ ನಮ್ಮ ಚಿನ್ನಿ ಬರೋದು ಅಷ್ಟ ಈಗ ಬಾಕಿ. ಎಲ್ಲ welcome decoration ಎಲ್ಲ ಮುಗ್ದೈತಿ. ನೋಡ್ಬೇಕು ನಮ್ಮ ಅವ್ವನ ರಿಯಾಕ್ಷನ್ನು ಮತ್ತ ನಮ್ಮ ತಂಗಿ ರಿಯಾಕ್ಷನ್ ಈ ಡೆಕೋರೇಷನ್ ನೋಡಿ ಅವ್ರದ್ದು ಫೇಸ್ ಎಕ್ಸ್ಪ್ರೆಷನ್ ಎಲ್ಲ ಹೆಂಗಿರುತ್ತ ಅಂತ ನೋಡೋ ಆ ಕುತೂಹಲ ಐತಿ.
ಮಮ್ಮಿ ಒಂದ್ ಡೈಲಾಗ್
ಸೊ ನೋಡೋಣ ಬರ್ರಿ, ಈಗ ಡೆಕೋರೇಷನ್ ಹೆಂಗಾಗೈತಿ ಅಂತ ತೋರಿಸ್ತೀನಿ.
ಮಮ್ಮಿ ಒಂದ್ ಡೈಲಾಗ್ ಅಂಕರ ಗೊತ್ತೈತೆ ಅಜ್ಜಿದ.
ಹ್ಮ್ ಹ್ಮ್ ಅಬ್ಬಬ್ಬಾ ಅಂತ ನೋಡೋಣ.
ಅಬ್ಬಬ್ಬಾ ಹ್ಮ್
ರಂಗೋಲಿ ಹಾಕಿನಿ. ಏನಂದ್ರ ಗಾಳಿಗೆ ಒಟ್ಟ ನಿಂದ್ರವಲ್ದು. ಇವತ್ತ ನಾ ನೋಡ್ರಿ ಸಿಕ್ಕಾಪಟ್ಟೆ ಗಾಳಿ ಐತಿ ನೋಡ್ರಿ ಫ್ರೆಂಡ್ಸ್. ಬಾಗಲೊಳಗ ಎಂಟ್ರಿ ಆಗಣ. ಸೊ ಈ ರೀತಿ ಕಾಣಿಸ್ತೈತಿ ಡೆಕೋರೇಷನ್ ನೋಡ್ತಾ ಇರ್ಬೋದು. ಒಳಗ್ ಬರುವಾಗ ಈ ರೀತಿಯಾಗಿ ವ್ಯೂ ಕಾಣಿಸ್ತೈತಿ. ಸುಮಿತ್ರ, ಹೆಂಗಾಗೈತಿ?
ಸೂಪರ್ ಆಗೈತಿ, ಮಸ್ತ್ ಆಗೈತಿ.
ಮಸ್ತ್ ಆಗೈತಿ. ಶಾಂತ ಖುಷಿ ಪಡ್ತಾಳ ನೋಡ್ ಕೂಡ್ಲೆ.
ಹ್ಮ್ ನೋಡ್ ನೋಡ್ಬೇಕಾದ್ರೆ
ಹಾ, ಆಶ್ಚರ್ಯ ಪಡ್ಬೇಕು, ಫುಲ್ ಖುಷಿ ಆಗ್ಬೇಕಕ್ಕಿ ಅವನು.
ಹ್ಮ್
ಮತ್ತ ಈ ರೀತಿ ಐತಿ ನೋಡ್ರಿ. ಕೇಕ್ ಆಲ್ರೆಡಿ ರೆಡಿ ಆಗೈತಿ ನೋಡ್ರಿ. Welcome to baby girl ಬರ್ದೇ ಇಲ್ಲ ನೋಡು. Welcome to baby girl ಅಂತ ಬರೀರ ಅಂದಿದ್ದೆ, ಬರ್ದೇ ಇಲ್ಲ.
ಬೇಬಿ ಎಷ್ಟ ಬರ್ಲಾರ
ಹ್ಮ್ ಸಾಕಾಗಿಲ್ಲ ಅನ್ನೋ ಜಾಗ.
ತೋರ್ಸಿದೆ.
ಹ್ಮ್ ತೋರಿಸ್ತಿದ್ದೆ.
ಮಸ್ತ್ ಐತಲ್ಲ.
ಹ್ಮ್
ಜಾ ಜಾಗ ಸಾತಿಲ್ಲ ಅವರಿಗೆ.
ಜಾಗ ಸಾಕಾಗಿಲ್ಲ.
ಹ್ಮ್ ವಾವ್, ಇಷ್ಟ ಸಣ್ಣದ.
ಸಾಕು, ಸಿಂಪಲ್.
ಒಂದು ಕೆಜಿ ಅಯ್ಯೋ, ಚುಡಿಕಿಸ್ತಂದನ.
ಬಸಮ್ಮಗ ಹೊಲ್ ಕೊಡ್ಬೇಕಂತ ನೋಡು.
ಹ್ಮ್ ಹೊಲಿತಾಳ ನಮ್ ಸುಮಿತ್ರ, ಹೊಲಿತಾಳ ಕಲತ್ ಅಲ್ ಸುಮಿತ್ರ.
ಅಯ್ಯೋ ಶಿವ. ಹ್ಮ್, ಹೊಲಿತನ.
ಸರಿ ಸರಿ, ಬಿಟ್ರಂತನ ಅಲ್ಲಿ.
ಫೋನ್ ಹಚ್ಚೇ ಇಲ್ಲ ಅವ್ರು.
ನಮ್ಗೆ ಎಲ್ಲಿ ಫೋನ್ ಹಚ್ಬೇಕು? ನೀ ಫೋನ್ ಹಚ್ ಕೇಳಿಲ್ಲ, ನನ್ ತುಳಿಬೇಡ ಮತ್ತ. ನೋಡ್ಕೊಂಡ್ ಬಾ ನೀ ಮತ್ತ. ಇಟ್ಟೋತನ ನಾವು ಎರಡ್ ತಾಸು ಕುಡ್ಕೊಂಡ್ ಮಾಡೀವಿ.
ಹೌದು.
Welcome for baby.
ಹೆಂಗಾಗಿದೆ ಡೆಕೋರೇಷನ್?
ಹೊರಗಿದೆ.
ಅಪ್ಪ, ಇಷ್ಟ ಸಣ್ಣದ.
ಹ್ಮ್ ಏ ಅರ್ಧ ಕಿಲೋ,
ಹಾ,
ಅರ್ಧ ಕಿಲೋ ಅಂದ್ರೆ ಕಮ್ಮಿ ಕೊಡ್ತಾರ ನೋಡಿ ಇವ್ರು. ಅಲ್ಲಿ ಎಷ್ಟು ಕೊಡ್ತಾರಲ್ಲೇ?
ಇನ್ನೂ ಸ್ವಲ್ಪ ಜಾಸ್ತಿ ಇರ್ತೈತಿ, ಸ್ವಲ್ಪ ಸಣ್ಣದೈತಿ.
ಹ್ಮ್, ಬಿಡ್ರಿ ಹೇಳ್ರಿ.
ಸೊ ನೋಡಿರಲ್ಲ ಫ್ರೆಂಡ್ಸು, ಡೆಕೋರೇಷನ್ ಅಂತೂ ಮಾಡೋದಂತೂ ಮುಗೀತು. ಇನ್ನು ಬೇಬಿ welcome ಮಾಡೋದಷ್ಟ ಉಳ್ದೈತಿ. ಸೊ ಯಾವಾಗ ಬರ್ತಾರೇನೋ ಗೊತ್ತಿಲ್ಲ. ಸೊ ನನ್ನ ಕೆಲಸ ಅಂತೂ ಮುಗೀತು. ಸೊ ಅವ್ರು ಬಂದಾಗ ಬೇಬಿ welcome ಮಾಡೋದಷ್ಟ ಈಗ. ಸೊ ಹಿಂಗೆ ಮಾಡಿ ನೋಡ್ರಿ, ಸಿಂಪಲ್ಲಾಗಿ ಮಾಡೀನಿ, ವೆರಿ ವೆರಿ ಸಿಂಪಲ್ ಡೆಕೋರೇಷನ್. ಒಂದು ತಾಸು ಒಂದೂವರೆ ತಾಸು ಟೈಮ್ ತೊಗೊಂಡಿರ್ಬೋದು ಅಂತ ಅನ್ಕೊಂತೀನಿ ಇಷ್ಟು ಡೆಕೋರೇಷನ್ ಮಾಡೋಕೆ. ಆ್ಯಂಡ್ ಕಡಿಮೆ ಬಜೆಟ್ ಕೂಡ. ಇಷ್ಟು ಮಾಡಿದ್ರೂ ನಾ ನಮ್ಮಪ್ಪ ಬಂದು ಇಷ್ಟೆಲ್ಲ ಯಾಕೆ ಮಾಡ್ತೀವಿ, ರೊಕ್ಕ ವೇಸ್ಟ್ ಮಾಡಿ ಅಂತಂದು ಹೋದ. ಸುಳ್ಳ ಖಾಲಿ ಉಪ್ರಾಟೆ ರೊಕ್ಕ ಖರ್ಚು ಮಾಡ್ತೀನಿ ನೋಡ್ಬಿ ಅಂತಂದು ಹೇಳ್ದ ನೋಡ್ರಿ. ಬರೀ ಜಸ್ಟು ಬಲೂನು, ರಂಗೋಲಿ ಪುಡಿ ಆ್ಯಂಡ್ ಹೂವು ಅದು ಸ್ವಲ್ಪ ತೊಗೊಂಬಂದಿನಿ. ಸೊ ಮನ್ಯಾಗ ಹಿಂಗೆಲ್ಲ ಅಂತಾರ ಬೈತಾರ ಅಂಥೇಳಿನ. ಸೊ ಕಡಿಮೆ ಬಜೆಟ್ ಒಳಗೆ ಮಾಡಿದ್ರೆ ಅಷ್ಟು ಏನು ಅನ್ನಂಗಿಲ್ಲ. ಜಾಸ್ತಿ ಖರ್ಚು ಮಾಡಿದ್ರೆ ಇನ್ನೂ ಬೈಸ್ಕೋಬೇಕಾಗ್ತೈತಿ. ನನ್ನ ಮಗಳಿಗೋಸ್ಕರ ಇಷ್ಟು ಮಾಡಲಿಲ್ಲ ಅಂದ್ರೆ ಹೆಂಗಪ್ಪ, ನನ್ನ ಮಗಳನ್ನ ಸ್ವಾಗತ ಮಾಡ್ಕೊತೀನಿ, ಅದಕ್ಕೆ ಮಾಡಾಕಂತೀನಿ ಅಂತಂದು ಹೇಳಿದೆ. ಮತ್ತು ಸುಮ್ಮನೆ ಅವನು ಖುಷಿಲಿ ಹೋದ, ಅಷ್ಟೇನು ಅನ್ಲಿಲ್ಲ. ನಮ್ಮ ಮನ್ಯಾಗ ಅಂಕರ ಹಿಂಗತೆ ಅದಾರ ನೋಡ್ರಿ ಮಂದಿ. ಸೊ ನಿಮ್ಮ ಮನ್ಯಾಗೂ ಹಿಂಗೆ ಅದಾರೇನ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಈಗ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ಈ ವ್ಲಾಗ್ ನಾಳೆಗೆ ಕಂಟಿನ್ಯೂ ಮಾಡ್ತೀನಿ ಅಂತ. ಸೊ ನಾಳೆ ವ್ಲಾಗ್ ಯಾರೂ ಮಿಸ್ ಮಾಡ್ಕೋಬೇಡ್ರಿ. ನನ್ನ ಮಗಳನ್ನ welcome ಮಾಡ್ಕೊಳೋಣ ಅಂತ ನಾವು ನೀವು ಎಲ್ಲರೂ ಕೂಡ್ಕೊಂಡು. ಸೊ ಈ ವ್ಲಾಗ್ I hope ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ತೈತಿ ಅಂತ ಅನ್ಕೊಂಡೇನಿ. ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆನೂ ಶೇರ್ ಮಾಡ್ಕೊಳ್ರಿ. ಇನ್ನೂ ಎಲ್ಲ ಚೆನ್ನಾಗಿ ಸಬ್ಸ್ಕ್ರೈಬ್ ಆಗಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ನಾನು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.